Hi friends, welcome back Suma stories. Friends ನೋಡಿ, ಇವತ್ತು ನಾನು Herbal oil ಮಾಡೋದು ತೋರಿಸ್ತಾ ಇದ್ದೀನಿ. Herbal oil ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಮೊದಲು ಗರಿಕೆ ಹುಲ್ಲು, ತುಳಸಿ ಪತ್ರೆ, ಕರಿಬೇವಿನ ಎಲೆ, ದಾಸಿ ದಾಸಿವಾಳದ ಹೂವು ಮತ್ತು ಎಲೆ, ನೆಲ್ಲಿಕಾಯಿ, ಅಲೋವೆರಾ ಅಲೋವೆರಾ ನೋಡಿ ಅಲೋವೆರಾ, ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಪ್ಲ ಒಂದು ಈರುಳ್ಳಿ, ಅದರ ಜೊತೆಗೆ ಒಂದು ಸ್ವಲ್ಪ ಮೆಂತ್ಯ ಪೌಡ್ರ್ ಮಾಡಿ ಹಾಕ್ಕೊತೀನಿ ವಿಡಿಯೋ ಮಾಡುವಾಗ. ಇದಕ್ಕೆ ಒಂದು ಲೋಟ ಕೊಬ್ಬರಿ ಎಣ್ಣೆ, ಒಂದು ಲೋಟ ಹರಳೆಣ್ಣೆ ಹಾಕಿ ನಾನು ವಿಡಿಯೋ ಮಾಡ್ತೀನಿ. ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಎಲ್ಲದನ್ನು ಈಗ ಮಿಕ್ಸಿ ಜಾರ್ಗೆ ಹಾಕಿ ಒಂಚೂರು ತರಿ ತರಿಯಾಗಿ ರುಬ್ಕೊತೀನಿ. ಜಾಸ್ತಿ ರುಬ್ಬಲ್ಲ, ನೈಸಾಗಿ ಒಂಚೂರು ತರಿ ತರಿಯಾಗಿ ರುಬ್ಕೊತೀನಿ ನೋಡಿ. ಹೀಗೆ ತರಿ ತರಿಯಾಗಿ ಎಲ್ಲ ರುಬ್ಕೊಂಡಿದ್ದೀನಿ. ಇವಾಗ ಇವಾಗ ಬಾ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಆಯಿಲ್ ಹಾಕಿ, ಆಮೇಲೆ ಆಯಿಲ್ ಕುದಿಯುವಾಗ ಇದೆಲ್ಲ ಹಾಕಿ ಕುದಿಸಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಈ ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೊಂದು ಲೋಟ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ಬಾಣಲಿ ಸ್ವಲ್ಪ ಕಾಯ್ದ ಮೇಲೆ ಕೊಬ್ಬರಿ ಎಣ್ಣೆ ಕಾಯ್ದಿದೆಯಾ ಹಂಗೆ ನೋಡಿ ಚೆಕ್ ಮಾಡ್ತೀನಿ. ಬಾಣಲಿ ಎಲ್ಲ ಕಾಯ್ದ ಮೇಲೆ ಸ್ವಲ್ಪ ಒಂದು ಲೋಟ ಕೊಬ್ಬರಿ ಎಣ್ಣೆ, ಒಂದು ಲೋಟ ಹರಳೆಣ್ಣೆ ಹಾಕ್ತೀನಿ. ನೋಡಿ, ಈಗ ಕಾಯ್ತು ಬಾಣಲಿ. ಈಗ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಈಗ ಒಂದು ಲೋಟ ಕ ಕೊಬ್ಬರಿ ಎಣ್ಣೆ, ಒಂದು ಲೋಟ ಹರಳೆಣ್ಣೆ ಹಾಕ್ತೀನಿ. ಎರಡು ಮಿಕ್ಸ್ ಮಾಡಿ ಚೆನ್ನಾಗಾಗುತ್ತೆ Herbal oil. ನಾವು ಟೌನಲ್ಲಿ ಮಾಡೋಣ ಅಂದ್ಕೊಂಡೆ, ಆದರೆ ಅಲ್ಲೆಲ್ಲ ಎಲ್ಲ ಹರ್ಬ್ಸ್ ಎಲ್ಲ ಸಿಗಲ್ವಲ್ಲ, ಅದಕ್ಕೆ ಹಳ್ಳಿಗೆ ಬಂದಾಗ ಮಾಡ್ತಾ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದೆಲ್ಲ ಕಾಯಲಿ, ಇದೆಲ್ಲ ಸ್ವಲ್ಪ ಬಿಸಿ ಆಗಲಿ. ಇವಾಗ ನಾನೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಲ್ಲ ನೋಡಿ, ಇದೆಲ್ಲ ಹಾಕ್ತೀನಿ ಇವಾಗ ಸ್ವಲ್ಪ. ಇದರೆಲ್ಲ ಇದೆಲ್ಲ ಚೆನ್ನಾಗಿ ಕುದಿಬೇಕಿದು. ಇದು ಕರಿಬೇವಿನ ಸೊಪ್ಪು, ಬೇವಿನ ಸೊಪ್ಪು, ತುಳಸಿ, ಗರಿಕೆ, ದಾಸಿವಾಳ ಫ್ಲವರು, ಲೀವ್ಸು, ಮೆಂತ್ಯ, ಸಾಸಿವೆ ಮತ್ತು ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಕುದ್ದು ಆದಮೇಲೆ ಚೆನ್ನ ಚೆನ್ನಾಗಿ ತೋರಿಸ್ತೀನಿ ನೋಡಿ. ವಿಡಿಯೋ ಮಾಡ್ತಾಯಿದ್ದೀನಲ್ಲ, ಇವೆಲ್ಲ ಚೆನ್ನಾಗಿ ಕುದೀಲಿ. ಸ್ವಲ್ಪ ಮೀಡಿಯಮ್ ಇರಬೇಕು, ಮೀಡಿಯಮಲ್ಲಿ ಫ್ಲೇವರ್ ಇಟ್ಕೊಂಡು ಉರಿಸ್ಬೇಕು. ಜಾಸ್ತಿ ಉರಿ ಇಟ್ಟರೆ ಅದೇನಾಗುತ್ತೆ ಅಂದರೆ ಆಯಿಲೆಲ್ಲ ಸೀದೋಗ್ಬಿಡುತ್ತೆ.
ನೋಡಿ, ಈ ಥರ ಎಲ್ಲ ಆಯಿಲು ಆಯಿಲೆಲ್ಲ ಕುದಿಬೇಕು. ಹರ್ಬ್ಸ್ ಎಲ್ಲ ಇದರಲ್ಲೆಲ್ಲ ಕುದ್ಬಿಟ್ಟಾದಮೇಲೆ ಒಂದು ಆಯಿಲ್ ಬಿಟ್ಕೊಳತ್ತಲ್ಲ, ಆವಾಗ ಆಯಿಲೆಲ್ಲ ಬೇ ಸೋಸ್ಕೊಂಡು ಬೇರೆ ಬಾಟ್ಲಿಗೆ ಸ್ಟೋರೇಜ್ ಮಾಡ್ಕೊಬೇಕು. ಲಾಸ್ಟಿಗೆ ತೋರಿಸ್ತೀನಿ ನೋಡಿ ಇದೆಲ್ಲ ನಿಮಗೆ ಯಾವ ಥರ ಇದೆ ಅಂತ. ಈಗ ಹೇರ್ಸ್ ಎಲ್ಲ ಉದುರುತ್ತಲ್ಲ ತಲೆಯಲ್ಲಿ, ಅದಕ್ಕೆಲ್ಲ ಒಳ್ಳೆ ಆಯಿಲ್ ಇದು. ನಾವೀಗ ಅಂಗಡೀಲಿ ಒಂದು ನೂರು ಗ್ರಾಮ್ ಆಯಿಲ್ಗೆಲ್ಲ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಒಂದು ತೌಸಂಡ್ವರೆಗೂ ಕೊಟ್ಟು ತಗೊತೀವಲ್ಲ, ಅದೇ ನಾವು ಮನೇಲಿ ಯೂಸ್ ಮಾಡಿಕೊಂಡ್ರೆ, ನಾವೇ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಕಡಿಮೆ ರೇಟ್ಗೆ ಒಳ್ಳೆ Herbal oil ಸಿಗುತ್ತೆ ನೋಡಿ ನಿಮಗೆ. ಇದು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದ್ದು ಎಲ್ಲ ಡ್ರೈ ರೋಸ್ಟ್ ಆಗಬೇಕು. ಹರ್ಬ್ಸ್ ಎಲ್ಲ ಹಾಕಿದ್ದೀವಲ್ಲ ಅದೆಲ್ಲ ಡ್ರೈ ಆಗಬೇಕು. ಆವಾಗ ಆಯಿಲ್ ಚೆನ್ನಾಗಿ ಬಿಟ್ಕೊಳುತ್ತೆ. ಆವಾಗ ಕೂಲ್ ಆದಮೇಲೆ ಬೇರೆ ಬಾಟ್ಲಿಗೆ ಸ್ಟೋರ್ ಮಾಡ್ಕೊಳೋದು ಅಷ್ಟೆ. ನೋಡಿ, ಇದು ಜಾಸ್ಮಿನ್ ಫ್ಲವರು ಅಂದರೆ ದುಡ್ಡು ಮಲ್ಲಿಗೆ ಹೂವು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಸ್ಮೆಲ್ ಚೆನ್ನಾಗಿ ಬರುತ್ತಲ್ಲ, ಸ್ಮೆಲ್ ಚೆನ್ನಾಗಿರಲಿ ಅಂತ ಹಾಕ್ತಾಯಿದ್ದೀನಿ. ನೋಡಿ, ಇದು ನಮ್ಮ ಗಿಡದಲ್ಲೇ ಬಿಟ್ಟಿರೋದು. ಈಗ ಮಗ್ಗಾಗ್ತಾ ಐತೆ, ಇದು ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತ ಜಾಸ್ಮಿನ್ ಫ್ಲವರ್ ಹಾಕಿ ದುಂಡು ಮಲ್ಲಿಗೆ ಆಯಿಲು ಸ್ಮೆಲ್ ಚೆನ್ನಾಗಿ ಬರಲಿ ಅಂತ ಹೂವು ಹಾಕ್ತಿದ್ದೀನಿ ಅದನ್ನು ಸ್ವಲ್ಪ ಲಾಸ್ಟಿಗೆ. ಈಗೆಲ್ಲ ಆಯಿಲ್ ಬಿಟ್ಕೊತಾ ಇದೆ. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಡ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ಫ್ರೆಂಡ್ಸ್, ಎಲ್ಲ ಆಯಿಲ್ ಹೇಗೆ ಬಿಟ್ಕೊತಾ ಐತೆ ಅಂತ ನೋಡಿ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ನೋಡು ಆಯಿಲ್ ಎಷ್ಟು ಚೆನ್ನಾಗಿ ನೋಡು, ಹರ್ಬ್ಸ್ ಎಲ್ಲ ಡ್ರೈ ಆಯಿತು ನೋಡು. ಆಯಿಲ್ ಆಯಿಲ್ ಎಲ್ಲ ಬಿಟ್ಕೊಂಡೈತೆ. ಇದೆಲ್ಲ ಕೂಲ್ ಆಗಲಿ ಒಂದು ಐದು ನಿಮಿಷ. ಎಲ್ಲ ಕೂಲ್ ಆದಮೇಲೆ ಸೋಸ್ಕೊಳ್ತೀನಿ, ಬೇರೆ ಇದಕ್ಕೆ ಹಾಕಿ ಸೋಸ್ಕೊಂಡು ಬೇರೆ ಬಾಟ್ಲಿಗೆ ಹಾಕ್ತೀನಿ. ನೋಡಿ ಎಲ್ಲ ನೋಡಿ ಆಯಿಲ್ ಎಷ್ಟು ಚೆನ್ನಾಗಿ ಬಿಟ್ಕೊಂತ ನೋಡಿ. ಎಲ್ಲ ಡ್ರೈ ಆಗಿ ಸ್ಮೆಲ್ಲು ಚೆನ್ನಾಗಿ ಬರ್ತಾಯಿದೆ ನೋಡಿ. ಆಯಿಲ್ ಬಿಟ್ಕೊಂಡಿದ್ದು ನಿಮಗೆ ಗೊತ್ತಾಗ್ತೈತೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಕೊಂತ ಆಯಿಲೆಲ್ಲ ನೋಡಿ. ಹ್ಞೂ ಇದನ್ನ ಎಲ್ಲ ಸ್ಟೋ ಬೇರೆ ಸೋಸ್ಕೊಂಡ್ಬಿಟ್ಟು ಬೇರೆ ಬಾಟ್ಲಿಗೆ ಸ್ಟೋರೇಜ್ ಮಾಡ್ಕೊಳೋದು.
ನೋಡಿ, ಇದೆಲ್ಲ ನಮ್ಮ ತೋಟದಲ್ಲೇ ಸಿಕ್ಕಿದೆ ಎಲ್ಲ ನನಗೆ. ಎಲ್ಲ ಹರ್ಬ್ಸ್ ಎಲ್ಲ ನಮ್ಮ ತೋಟದಲ್ಲೇ ಸಿಕ್ಕಿದೆ. ನಾನೇನು ಬೇರೆ ಕಡೆ ದುಡ್ಡು ಕೊಟ್ಟು ಒಂದು ರೂಪಾಯಿನೂ ತಗೊಂಡಿಲ್ಲ. ಆಯಿಲ್ ಮಾತ್ರ ಮನೇಲಿರೋದೇ ಆಯಿಲಲ್ಲೇ ಹಾಕಿದ್ದೀನಿ ನೋಡಿ. ಎಲ್ಲ ನಮ್ಮ ತೋಟದಲ್ಲಿ ಎಲ್ಲ ಸಿಗೋದೇ ಪ್ರಾಡಕ್ಟ್ ಇದೆಲ್ಲ ನಮ್ಮ ಇದರಲ್ಲಿ ಸಿಗುತ್ತೆ. ಟೌನಲ್ಲಾದರೆ ಒಂದು ಸಿಗುತ್ತೆ, ಒಂದು ಸಿಗಲ್ಲ. ನೋಡಿ ಎಲ್ಲ ಎಷ್ಟು ಚೆನ್ನಾಗಾಯಿತು. ಇದೆಲ್ಲ ಕೂಲಾದಮೇಲೆ ಸೋಸ್ತಿ, ನಿಮಗೆಲ್ಲ ಸೋಸ್ತೀನಲ್ಲ ಅವಾಗೆಲ್ಲ ತೋರಿಸ್ತೀನಿ. ನೋಡಿ, ಆಯಿಲೆಲ್ಲ ಇವಾಗ ನಾನು ಫಿಲ್ಟ್ರ್ ಮಾಡ್ತಾ ಇದ್ದೀನಿ. ನಾನು ಆಯಿಲ್ ಸ್ವಲ್ಪ ಇತ್ತು ಅಂತ ಸ್ವಲ್ಪನೇ ಮಾಡಿದ್ದೀನಿ. ಇನ್ನೊಂದು ಸರಿ ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ತೋರಿಸ್ತೀನಿ. ಒಂದು ಕೆ ಜಿ ಆಯಿಲ್ ಹಾಕಿ ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ನನ್ನ ಇಷ್ಟೇ ಇದ್ದಿತ್ತಲ್ಲ, ಅದಕ್ಕಾಗಿ ಎರಡು ಲೋಟ ಕೊಬ್ಬರಿ ಎಣ್ಣೆಗೆ ಹಾಕಿ ಹರ್ಬ್ಸ್ ಹಾಕಿದ್ರೆ ಒಂದು ಲೋಟ ಆಯಿಲ್ ಆಗಿತ್ತು ನೋಡಿರಿ. ಒಂದು ಲೋಟ ಕೊಬ್ಬರಿ ಎಣ್ಣೆ, ಒಂದು ಲೋಟ ಇದಕ್ಕೆ ನಮಗೆ ಒಂದೇ ಲೋಟ ಆಯಿಲ್ ಆಗಿರೋದು. ಈ ಹರ್ಬ್ಸ್ ಇರುತ್ತಲ್ಲ, ಆಯಿಲೆಲ್ಲ ಸೋಸ್ತೀವಲ್ಲ, ಇದ್ರದ್ದು ಹರ್ಬ್ಸ್ ಇರೋದಿರುತ್ತಲ್ಲ, ಇದನ್ನೆಲ್ಲ ಮೈಗೆ ಹಚ್ಕೊಂಡು ಸ್ನಾನ ಮಾಡಿರೋ ಸ್ಕಿನ್ನೆಲ್ಲ ಶೈನಿಂಗ್ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ಬಾಟ್ಲಿಗೆ ಹಾಕ್ಕೊತೀನಿ. ಈ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡ್ಕೊತೀನಿ ಯಾವಾಗ ಬೇಕಾದರೆ ಅವಾಗ. ಎರಡು ಲೋಟ ಆಯಿಲ್ ಹಾಕಿರೋದಕ್ಕೆ ಒಂದು ಲೋಟ ಆಯಿಲ್ ಆಗಿದೆ. ಹರ್ಬ್ಸ್ ಎಲ್ಲ ಇದಾಗಿದೆಯಲ್ಲ, ರೋಸ್ಟ್ ಆಗಿದೆಯಲ್ಲ, ಆಯಿಲ್ ಕಡಿಮೆ ಆಗಿದೆ. ಇದೆಲ್ಲ ಇಷ್ಟ ಆಗಿದೆ. Herbal oil ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ, ಸ್ಮೆಲ್ ಅಂತೂ ಸೂಪರಾಗಿ ಬರ್ತಾಯಿದೆ. ಚೆನ್ನಾಗಾಗಿದೆ Herbal oil ನೋಡಿ, ಚೆನ್ನಾಗಾಯ್ತು. ಈಗ ನೋಡಿ, ಇದೆಲ್ಲ ಇದೆಯಲ್ಲ ಇದು ರೋಸ್ಟು, ಇದನ್ನೆಲ್ಲ ನೀವು ಮೈಗೆಲ್ಲ ಹಚ್ಕೊಂಡು ಹಚ್ಕೊಂಡು ಸ್ನಾನ ಮಾಡ್ಬೋದು. ಎಲ್ಲ ಇದೆಯಲ್ಲ, ಎಲ್ಲ ಆಯುರ್ವೇದಿಕ್ ಹರ್ಬ್ಸ್ ಎಲ್ಲ ಎಲ್ಲ ಕೈ ಕಾಲಿಗೆ ಎಲ್ಲ ಹಚ್ಕೊಂಡು ಚೆನ್ನಾಗಾಗುತ್ತೆ. ಇದೆಲ್ಲ ಚೆನ್ನಾಗಾಗಿದೆ ನೋಡಿ. ಇದೆಲ್ಲ ಹರ್ಬ್ಸ್ ಎಲ್ಲ ಡ್ರೈ ಆಗಿ ಇಷ್ಟ ಆಗಿದೆ.
ಇದು ಸ್ನಾನ ಮಾಡುವಾಗ ಒಂದು ಟೂ ಅವರ್ಸ್ ಮೊದಲೇನ ಹೇರ್ಗೆಲ್ಲ ಅಪ್ಲೈ ಮಾಡಿ ಆಮೇಲೆ ಸ್ನಾನ ಮಾಡ್ಬೋದು. ಇಲ್ಲಿ ಹಿಂದಿನ ದಿನ ನೈಟೇ ತಲೆಗಚ್ಚಿ ಬೆಳಗ್ಗೆ ಸ್ನಾನ ಮಾಡ್ಬೋದು. ಹೇರೆಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಎಲ್ಲ ಕೂದಲು ಉದುರೋದು ಎಲ್ಲ ಹಾಗೆಲ್ಲ ಚೆನ್ನಾಗಾಗುತ್ತೆ. ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದೀನಿ. ನಾನು ಹೇಗೆ ಮಾಡ್ತೀನಿ, ಹೇಗಾಗುತ್ತೆ ನನ್ನ ಹೇರ್ಸ್ ಅಂತ ಇನ್ನೊಂದು ಸರಿ ವೀಡಿಯೋ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ನನ್ನ ಚಾನಲ್ಲು Herbal oil ಮಾಡಿರೋದು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.